ನೋಡಿ ಎಷ್ಟು ಜೋರು ಮಳೆ ಬರ್ತಾ ಇದೆ. ಈ ಥರ ಮಳೆ ಬರುತ್ತೆ ಅಂದ್ಕೊಂಡಿರಲೇ ಇಲ್ಲ. ಎಷ್ಟು ಜೋರು ಮಳೆ, ತುಂಬ ಜೋರಾಗಿ ಬರಬೇಕು. ಬಿಸಿನೂ ಕಮ್ಮಿ ಆಗುತ್ತೆ ಸ್ವಲ್ಪ. ತುಂಬ ಜೋರು ಮಳೆ. ನೋಡಿ, ಅಲ್ಲಿ ಕಾಣಿಸ್ತಾನೆ ಇಲ್ಲ, ಎಷ್ಟು ಮೋಡ ಥರ ಆಗಿದೆ. ಗಾಳಿ ಮಳೆ, ಅಬ್ಬಬ್ಬಬ್ಬ, ತುಂಬ ಜೋರು ಮಳೆ. ಯಾರಾದರೂ ಗಾಡೀಲಿ ಬರ್ತಾ ಇದ್ರೆ ಹಂಗೆ ತಳ್ಕೊಂಡು ಹೋಗುತ್ತೆ, ಆ ಥರ ಜೋರು ಮಳೆ ಬರ್ತಾ ಇದೆ ನೋಡಿ. ನೋಡಿ ಎಷ್ಟು ಜೋರು ಬರ್ತೈತೆ, ತುಂಬ ಗಾಳಿ ಮಳೆ, ಜೋರು ಮಳೆ. ಮಳೆ ನೋಡೋಕ್ಕೆ ಒಂದು ಚಂದ. ಗಾಳಿ ಬಂತು, ಸ್ವಲ್ಪ ಕಡಿಮೆ ಆಯಿತು ನೋಡಿ. ಗಾಳಿ ಬಂದಿಲ್ಲ ಅಂದರೆ ಜೋರು ಮಳೆ ಬರುತ್ತೆ. ಗಾಳಿ ಬಂದರೆ ಅರ್ಧ ಬರ್ಧ ಬಂದರೆ ತುಂಬ ಸೆಕೆ ಆಗುತ್ತೆ.